ಎವ್ರಿವಾನ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನಿವತ್ತು ನಿಮ್ಗೆ ಹಿತ್ಕಿದ ಬೇಳೆ ಸಾಂಬಾರ್ ಮಾಡೋದು ತೋರಿಸ್ತಿದ್ದೀನಿ. ಇದಕ್ಕೆ ನಾನು ಮಶ್ರೂಮ್ ಮತ್ತೆ ಮೊಟ್ಟೆ ಹಾಕಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ರೆಸಿಪಿ. ಇದನ್ನ ನೀವು ಚಪಾತಿ ಜೊತೆ, ಪೂರಿ ಜೊತೆ, ಅನ್ನ, ಮುದ್ದೆ ಎಲ್ಲಾದ್ರ ಜೊತೆನೂ ತಿನ್ಬಹುದು. ತುಂಬಾ ಚೆನ್ನಾಗಿರುತ್ತೆ. ಇದನ್ ಮಾಡಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ರೆ, ಒಂದ್ ಬೌಲ್ ಅಷ್ಟು ಹಿತ್ಕಿದ ಅವರೆಬೇಳೆ, ಒಂದ್ ಬೌಲ್ ಅಷ್ಟು ಮಶ್ರೂಮು, 2 ಸ್ಪೂನ್ ಅಷ್ಟು ಖಾರದ ಪುಡಿ, 2 ಸ್ಪೂನ್ ಅಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನ್ ಅಷ್ಟು ಕಡಲೆ, ಮೊಟ್ಟೆ, ಒಂದು ಟೊಮೊಟೊ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋದು, ಅರಿಶಿನ, ಈರುಳ್ಳಿ 2, ಶುಂಠಿ ಬೆಳ್ಳುಳ್ಳಿ ಅರ್ಧ ಇಂಚು ಶುಂಠಿ ತಗೊಂಡು ಕಟ್ ಮಾಡಿ ಇಟ್ಕೊಂಡಿದೀನಿ, 2 ಬೆಳ್ಳುಳ್ಳಿ, ಮತ್ತೆ ಗರಂ ಮಸಾಲ, 1 ಕಪ್ ಅಷ್ಟು ತೆಂಗಿನಕಾಯಿ ತುರಿ, 1 ಕಪ್ ಅಷ್ಟು ಕೊತ್ತಂಬರಿ ಸೊಪ್ಪು, ಮತ್ತೆ ಎಣ್ಣೆ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅರ್ಧ ಈರುಳ್ಳಿ ಮತ್ತೆ ಒಂದು ಟೊಮೊಟೊ ಎರಡನ್ನು ಕೂಡ ಒಗ್ಗರಣೆಗೆ. ಫಸ್ಟ್ ಇದಕ್ಕೊಂದು ಮಸಾಲ ಮಾಡ್ಕೋಬೇಕು. ಈ ಮಸಾಲ ಮಾಡ್ಕೊಳಕ್ಕೆ ಫಸ್ಟ್ ಒಂದ್ ಜಾರಲ್ಲಿ 2 ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಶುಂಠಿ, ಕೊತ್ತಂಬರಿ ಸೊಪ್ಪು, ಮತ್ತೆ ಇದಕ್ಕೆ ಗರಂ ಮಸಾಲ ನಾನು ಮನೇಲೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಚಕ್ಕೆ, ಲವಂಗ, ಮೆಣಸು ಎಲ್ಲ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಲ್ಲ ಅಂದ್ರೆ ನೀವು ಅಂಗಡಿಲೇ ತಂದು ಯೂಸ್ ಮಾಡ್ಬೋದು. ಇದನ್ನ ಒಂದ್ 2 ಟೀ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಅರಿಶಿನ ಇದನ್ನ ಹಾಕೊಂಡು ಚೆನ್ನಾಗಿ ರುಬ್ಕೋತಿದ್ದೀನಿ. ಇದಕ್ಕೆ ನಾವು ಈರುಳ್ಳಿ ಖಾರ ಅಂತ ಅಂತೀವಿ ನಮ್ ಕಡೆ ಎಲ್ಲ. ಮಸಾಲನ ಪ್ರಿಪೇರ್ ಮಾಡಿ ನೆಕ್ಸ್ಟ್ ಸಾಂಬಾರ್ಗೆ ಒಗ್ಗರಣೆ ಹಾಕೋಬೇಕು. ಇವಾಗ ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಆ ಪಾತ್ರೆ ಕಾದ್ಮೇಲೆ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಅಷ್ಟು ಸಾಸಿವೆನ ಹಾಕೊಂಡು ಅದು ಚಟಪಟ ಅಂತ ಸಿಡಿದ್ಮೇಲೆ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀನಲ್ಲ ಅರ್ಧ ಈರುಳ್ಳಿ, ಅದನ್ನ ಹಾಕೋತಿದ್ದೀನಿ. ಜಾಸ್ತಿ ಈರುಳ್ಳಿ ಏನ್ ಬೇಡ, ಯಾಕೆಂದ್ರೆ ಈರುಳ್ಳಿ ಖಾರದಲ್ಲೇ ಸುಮಾರು ಈರುಳ್ಳಿ ಇರುತ್ತೆ. ಜಾಸ್ತಿ ಈರುಳ್ಳಿ ಹಾಕ್ಬಿಟ್ರೆ ಸ್ವೀಟ್ ಸ್ವೀಟ್ ಆಗುತ್ತೆ. ಹಾಗಾಗಿ ಈರುಳ್ಳಿ ಹಾಕಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಇದು ಫ್ರೈ ಆದ್ಮೇಲೆ ಇದಕ್ಕೆ ಒಂದು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸ್ಮ್ಯಾಶ್ ಆಗೋ ತರ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೆಲ್ಲ ಆದ್ಮೇಲೆ ಈ ಈರುಳ್ಳಿ ಖಾರ ಅಂತ ರುಬ್ಕೊಂಡಿದ್ವಲ್ಲ, ಈ ಮಸಾಲೆನ ಹಾಕೋಬೇಕು. ಈ ಮಸಾಲೆನ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಇದ್ರಲ್ಲಿರುವಂತಹ ಹಸಿ ವಾಸನೆ ಎಲ್ಲ ಹೋಗುತ್ತೆ. ನಾವ್ ಇದೇ ತರ ಪ್ರೊಸೀಜರ್ನ ಈ ಚಿಕನ್ ಸಾಂಬಾರ್ ಮಾಡ್ತೀವಲ್ಲ ಊರ್ ಕಡೆ, ಅವಾಗ ಇದೇ ತರ ಮಾಡ್ತೀವಿ. ಫಸ್ಟ್ ಈರುಳ್ಳಿ ಖಾರದಲ್ಲಿ ಚಿಕನ್ನ ಬೇಯಿಸ್ಕೊಂಡು ಅದಾದ್ಮೇಲೆ ಈ ತರ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ನಮಗೆ ಹಾಕಿರ್ತೀವಲ್ಲ ಇವಾಗ ಮಶ್ರೂಮ್ ಆಗಿರ್ಬೋದು, ಕಾಳು ಅದೆಲ್ಲ ಚೆನ್ನಾಗಿ ಉಪ್ಪು ಖಾರ ಹಿಡ್ದು ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಎಣ್ಣೆ ಬಿಟ್ಕೊಂಡಿದೆ. ಇಂಥ ಟೈಮಲ್ಲಿ 1 ಸ್ಪೂನ್ ಅಷ್ಟು ಉಪ್ಪನ್ನ ಹಾಕೊಂಡು ಇದಕ್ಕೆ ನಾವು ಮಶ್ರೂಮ್ ಇತ್ತಲ್ಲ ಅದನ್ನ ಹಾಕೊಂಡಿದೀನಿ. ದೊಡ್ಡ ದೊಡ್ಡಾಗಿರುತ್ತಲ್ಲ ಮಶ್ರೂಮ್, ಅದನ್ನ ಚಿಕ್ಕದಾಗಿ 2 ಪೀಸ್ ಮಾಡಿದೀನಿ. ಮತ್ತೆ ಚಿಕ್ಕದಾಗಿರೋದನ್ನ ಹಾಗೆ ಹಾಕೊಂಡಿದೀನಿ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಫಸ್ಟ್ ಮಶ್ರೂಮ್ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಅವರೆಬೇಳೆನ ಹಾಕಿ, ಯಾಕೆಂದ್ರೆ ಅವರೆಬೇಳೆ ಬೇಗ ಬೆಂದ್ಬಿಡುತ್ತೆ, ಮಶ್ರೂಮ್ ಬೇಯಕ್ ಸ್ವಲ್ಪ ಟೈಮ್ ಬೇಕು. ಹಾಗಾಗಿ.
ಹಾಕಿದ್ಮೇಲೆ ಏನಾಗುತ್ತಪ್ಪ ಅಂದ್ರೆ ಸ್ವಲ್ಪ ಅದು ನೀರ್ ಬಿಟ್ಕೊಂಡು ಬೇಯಕ್ ಸ್ಟಾರ್ಟ್ ಆಗುತ್ತೆ. ಅದ್ ನೀರ್ ಬಿಟ್ಕೊಂಡೆಲ್ಲ ಬೇಯ್ದು ಮಸಾಲೆ ಎಲ್ಲ ಸ್ವಲ್ಪ ಬೆಂದಾದ್ಮೇಲೆ ಇದಕ್ಕೆ ಅವರೆಬೇಳೆ ಇರುತ್ತಲ್ಲ, ಚಿಲ್ಕಿದ ಅವರೆಬೇಳೆ, ಅದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಅವರೆಬೇಳೆ ಮತ್ತೆ ಮಶ್ರೂಮು ಮತ್ತೆ ಆ ಮಸಾಲ ಐತಲ್ಲ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ಮೂರುನು. ಇದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಬೇಯಕ್ಕಿಡಿ, ಇಲ್ಲಾಂದ್ರೆ ಇವಾಗ ಏನಾಗ್ಬಿಡುತ್ತೆ ಅಂದ್ರೆ ತಳ ಹಿಡಿದ್ಬಿಡುತ್ತೆ, ತಿರುಗ್ತಾನೆ ಇರ್ಲಿಲ್ಲ ಅಂದ್ರೆ. ಹಾಗಾಗಿ ಒಂದ್ ಸ್ವಲ್ಪ ನೀರ್ ಹಾಕ್ಬಿಟ್ ಬಿಡಿ. ಇದ್ ಬೇಯ ಅಷ್ಟೊತ್ತಿಗೆ ಇನ್ನೊಂದು ಮಸಾಲ ಮಾಡ್ಕೋಬೇಕು. ಅಂದ್ರೆ ಕಾಯಿ ಖಾರ ಅಂತ ಹೇಳ್ತೀವಿ, ಅದನ್ನ ರುಬ್ಕೋಬೇಕು. ಅದನ್ನ ರುಬ್ಕೊಳಕ್ಕೆ ಅದೇ ಜಾರ್ ಇರುತ್ತಲ್ಲ, ಅದೇ ಜಾರಲ್ಲಿ 1 ಕಪ್ ಅಷ್ಟು ಕಾಯಿನ ಹಾಕೊಳ್ಳಿ, ತೆಂಗಿನಕಾಯಿನ. ನೆಕ್ಸ್ಟ್ ಒಂದು ಟೊಮೊಟೊನ ದಪ್ಪ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕೊಂಡು ಒಂದು ಅರ್ಧ ಸ್ಪೂನ್ ಅಷ್ಟು ಕಡಲೆ. ಏನಕ್ಕಪ್ಪ ಅಂದ್ರೆ ಸಾಂಬಾರ್ ಸ್ವಲ್ಪ ಗಟ್ಟಿ ಬರ್ಲಿ ಅಂತ ಅಷ್ಟೇ, ಜಾಸ್ತಿ ಹಾಕ್ಬೇಡಿ, ತುಂಬಾ ಗಟ್ಟಿ ಆಗೋಗುತ್ತೆ. ಒಂದು ಅರ್ಧ ಸ್ಪೂನ್ ಅಷ್ಟು ಸಾಕು. ನೆಕ್ಸ್ಟ್ ಖಾರದ ಪುಡಿ, ಧನಿಯಾ ಪುಡಿ, ಟೊಮೊಟೊ ಎಲ್ಲ ಹಾಕಾದ್ಮೇಲೆ ಇದನ್ನ ಸಣ್ಣದಾಗಿ ರುಬ್ಕೊಳ್ಳಿ. ಎಷ್ಟು ಸಣ್ಣದಾಗಿ ರುಬ್ಕೋತೀರೋ ಅಷ್ಟು ಟೇಸ್ಟ್ ಚೆನ್ನಾಗಾಗುತ್ತೆ ಸಾಂಬಾರು. ಇವಾಗ ಇದು ಬೆಂದಿರುತ್ತಲ್ವಾ ಕಾಳು ಮತ್ತೆ ಮಶ್ರೂಮು, ಅರ್ಧ ರುಬ್ಬಿರುವಂತಹ ಕಾಯಿ ಖಾರನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಇವಾಗ್ಲೇನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ಳಿ. ಇದ್ರ ಹಸಿ ವಾಸನೆ ಹೋಗ್ಬೇಕು ಅಲ್ಲಿ ತನಕ. ಇದು ಬೇಯ್ತಾ ಬೇಯ್ತಾ ಏನಾಗುತ್ತೆ ಅಂದ್ರೆ ಒಂದೊಂದ್ ಸ್ವಲ್ಪನೇ ಎಣ್ಣೆ ಬಿಟ್ಕೊಳಕ್ ಸ್ಟಾರ್ಟ್ ಆಗುತ್ತೆ. ಅಂತ ಟೈಮಲ್ಲಿ ನಾವು ನೀರ್ನ ಇದಕ್ಕೆ ಹಾಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಸಾಂಬಾರಿಗೆ ಒಂದ್ 2ರಿಂದ 3 ಗ್ಲಾಸ್ ಅಷ್ಟು ನೀರ್ನ ಹಾಕೊಂಡಿದ್ದೀನಿ. ನಿಮಗೆ ಸಾಂಬಾರ್ ಗಟ್ಟಿ ಬೇಕು, ಗೊಜ್ಜು ತರ ಬೇಕು ಅಂತ ಅಂದವರು ಸ್ವಲ್ಪನೇ ನೀರ್ ಹಾಕೊಳ್ಳಿ. ಸಾಂಬಾರ್ ತರ ಕನ್ಸಿಸ್ಟೆನ್ಸಿ ಬೇಕು ಅಂತ ಅಂದ್ರೆ ಒಂದ್ 3 ಗ್ಲಾಸ್ ಅಷ್ಟಾದ್ರೂನು ಬೇಕಾಗುತ್ತೆ. ನೀರ್ನ ಹಾಕೊಂಡು ಬೇಯಿಸ್ಕೊಳ್ಳಿ. ಜಾಸ್ತಿ ಬೇಯ್ಸಕ್ ಹೋಗ್ಬೇಡಿ, ಬೇಳೆ ಎಲ್ಲ ಕಲ್ಸೋಗೋ ತರ. ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಇಷ್ಟೇ ಹಿತ್ಕಿದ್ ಬೇಳೆ ಸಾಂಬಾರು. ನಾನು ಇದನ್ನಕ್ಕೆ ಮೊಟ್ಟೆ ಹಾಕೋತಾ ಇದ್ದೀನಿ. ಹಾಗಾಗಿ ಸಾಂಬಾರೆಲ್ಲ ಪೂರ್ತಿ ಬೆಂದಾದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ ಸ್ಟವ್ನ ಆಫ್ ಮಾಡ್ಬೇಕು. ಆಫ್ ಮಾಡಾದ್ಮೇಲೆ ಈ ರೀತಿ ಮೊಟ್ಟೆನ ಒಡೆದು ಒಂದೇ ಕಡೆ ಬಿಡ್ಬೇಕು. ಈ ತರ ಒಂದೇ ಕಡೆ ಆಫ್ ಮಾಡ್ಕೊಂಡೇ ಹಾಕ್ಬೇಕು ನೀವು. ಬೇಯ್ತಾ ಇರ್ಬೇಕಾದ್ರೆ ಹಾಕ್ಬಿಟ್ರೆ ಎಲ್ಲ ಒಡೆದೋಗಿ ಸ್ಪ್ರೆಡ್ ಆಗ್ಬಿಡುತ್ತೆ. ಈ ತರ ಹಾಕಿದ್ರೆ ಒಂದೇ ಕಡೆ ಇರುತ್ತೆ. ನಿಮ್ಗೆ ಡೈರೆಕ್ಟ್ ಹಂಗ್ ಹಾಕಕ್ ಆಗಲ್ಲ ಅಂತ ಅಂದ್ರೆ ಒಂದ್ ಬೌಲಿಗೆ ಈ ತರ ಮೊಟ್ಟೆನ ಹಾಕೊಂಡು ಈ ತರ ತೆಗ್ದು ಒಂದೇ ಕಡೆ ಬಿಟ್ರೆ ಅಲ್ಲೇ ಇರುತ್ತೆ, ಅದು ಸ್ಪ್ರೆಡ್ ಆಗಲ್ಲ. ಈ ತರ ಬೇಡ, ಮೊಟ್ಟೆ ಬಾಯ್ಲ್ಡ್ ಎಗ್ನ ಮಾಡ್ಕೊಂಡು ಹಾಕೋತೀವಿ ಅಂತ ಅಂತಿದ್ರೆ ಮೊಟ್ಟೆನ ತೆಗ್ದು ಈ ತರ ಚಿಕ್ಕ ಚಿಕ್ಕದಾಗಿ ಒಂದೊಂದು ಕಟ್ಗಳನ್ನ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಅದನ್ನ ತೆಗ್ದು ನೀವು ಸಾಂಬಾರ್ ಒಳಗಡೆ ಹಾಕೊಂಡು ಬೇಯಿಸ್ಕೋಬೇಕು. ನಾವು ಡೈರೆಕ್ಟ್ ಒಡೆದು ಹಾಕಿರ್ತೀವಲ್ಲ, ಅದಾದ್ಮೇಲೆ ಗ್ಯಾಸ್ನ ಆನ್ ಮಾಡಿ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಟು ಒಂದ್ 2ರಿಂದ 3 ನಿಮಿಷ ಅದನ್ನ ಟಚ್ ಮಾಡ್ದೇನೆ ಹಾಗೆ ಬೇಯಕ್ ಬಿಡ್ಬೇಕು. ಅವಾಗ ಏನಾಗುತ್ತೆ ಅಂದ್ರೆ ಅದು ಉಂಡೆ ತರಾನೇ ಅಲ್ಲೇ ಒಂದೇ ಕಡೆ ಬೇಯುತ್ತೆ. ಅದಾದ್ಮೇಲೆ ನೀವು ಸೌಟಲ್ಲಿ ಒಂದ್ ಸ್ವಲ್ಪ ಈ ತರ ಮೂವ್ ಮಾಡಿದ್ರೆ ನಿಧಾನಕ್ಕೆ ಎದ್ದೇಳುತ್ತೆ. ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ 5 ನಿಮಿಷ ಬೇಯಕ್ ಬಿಡಿ, ಚೆನ್ನಾಗ್ ಬೇಯುತ್ತೆ. ಇದಕ್ಕೆ ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಿಮಗೆ ಅವರೆಬೇಳೆ ಸಾಂಬಾರು, ಹಿತ್ಕಿದ ಅವರೆಬೇಳೆ ಸಾಂಬಾರು ವಿತ್ ಮೊಟ್ಟೆ ಮಶ್ರೂಮ್ ರೆಡಿ ಆಗಿರುತ್ತೆ. ನಿಮಗೆ ಮೊಟ್ಟೆ ಮಶ್ರೂಮ್ ಹಾಕ್ದೇನೆ ಬರೀ ಹಿತ್ಕಿದ ಅವರೆಬೇಳೆ ಸಾಂಬಾರ್ನು ಕೂಡ ಇದೇ ರೀತಿ ಪ್ರೊಸೀಜರ್ ಫಾಲೋ ಮಾಡಿ ಮಾಡಿ ನೋಡಿ. ಫಸ್ಟ್ ಈರುಳ್ಳಿ ಖಾರ ಮಾಡ್ಕೊಂಡು ನೆಕ್ಸ್ಟ್ ಕಾಯಿ ಖಾರ ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ನಾನು ಮಾಡ್ತಾ ಇರೋ ವಿಡಿಯೋಗಳು ಇಷ್ಟ ಆಗಿದೆ ಅವರೆಲ್ಲ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದು ನಂದು ಹೊಸ ಚಾನಲ್ ಅಲ್ವಾ, ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.